ಸನ್ನಿವೇಶ ಬದಲಾಗ್ತಾ ಇದೆ. ನಿಹಾರಿಕಾಳ 16 ವರ್ಷಗಳ ಬದುಕಿನ ನೆಮ್ಮದಿ, ಜೀವನ ಕ್ರಮಗಳೆರಡೂ ಛಿದ್ರಗೊಂಡು ಬಿಟ್ಟಿದ್ದವು. ಅವಳೀಗ ಮತ್ತೆ ಒಬ್ಬಂಟಿ. ಜೊತೆಗೆ ಅಗ್ನಿನಾಥನಿಲ್ಲ. ಅದೆಷ್ಟೋ ವರ್ಷಗಳ ಹಿಂದೆ ಹೊತ್ತಲ್ಲದ ಹೊತ್ತಿನಲ್ಲಿ ಬೆಂಗಳೂರು ತಲುಪಿದ ರೈಲಿನಿಂದ ಇಳಿದು ಜಿಪ್ ಕಿತ್ತು ಹೋದ ಬ್ಯಾಗ್ ಸಮೇತ ಒಬ್ಬಂಟಿಯಾಗಿ ಮೆಜೆಸ್ಟಿಕ್ಕಿನಲ್ಲಿ ಶೇಷ ಸುಬ್ಬಾಶಾಸ್ತ್ರಿಗಳ ವಿಳಾಸ ಹುಡುಕಿಕೊಂಡು ನಡೆದಿದ್ದಳಲ್ಲ, ಬದುಕು ಮತ್ತೊಮ್ಮೆ ಅವಳನ್ನ ಅವತ್ತಿನಷ್ಟೇ ಒಬ್ಬಂಟಿಯನ್ನಾಗಿಸಿಬಿಟ್ಟಿತ್ತು. ಚೆಲುವಸಂದ್ರದ ತೋಟದ ಮನೆಯಿಂದ ಹೊರಬೀಳುವ ಮುನ್ನ ಅಗ್ನಿನಾಥನ ಕಾಲಿಗೆ ನಮಸ್ಕರಿಸಿದ್ದಳು ನಿಹಾರಿಕಾ. ಅವನು ಆಶೀರ್ವದಿಸುವ ಬದಲಾಗಿ ತನ್ನ ಬೆಚ್ಚನೆಯ ಅಂಗೈಯಿಂದ ಅವಳ ಹಣೆಯನ್ನೊಮ್ಮೆ ಮುಟ್ಟಿದ್ದ. ಮನಸ್ಸಿನಲ್ಲಿ ಮಂತ್ರ ಹೊರಳುತ್ತಿತ್ತು. ಆಮೇಲೆ ಅವರು ಒಂದೇ ಒಂದು ಮಾತು ಆಡದೆ ತೋಟದ ಮನೆಯಿಂದ ಹೊರಬಿದ್ದು ತದ್ವಿರುದ್ಧದ ದಿಕ್ಕಿಗೆ ನಡೆದು ಹೋಗಿದ್ದರು. ಚಪಲಕ್ಕೂ ಕೂಡ ಅವರು ಒಂದೇ ಒಂದು ಸಲವೂ ಹಿಂತಿರುಗಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳಿಲ್ಲ. ನಾವು ಮತ್ತೆ ಭೇಟಿಯಾಗೋದು ಸರ್ಪಯುದ್ಧ ಪೂರ್ತಿಯಾದ ನಂತರವೇ ಎಂಬುದು ಇಬ್ಬರಿಗೂ ಗೊತ್ತಿತ್ತು. ಹಾಗೊಂದು ವೇಳೆ ಮಧ್ಯೆ ಭೇಟಿಯಾದರೂ ಅವನು ಅವನಾಗಿರೋದಿಲ್ಲ ಮತ್ತು ಅವಳು ಅವಳಾಗಿರುವುದಿಲ್ಲವೆಂಬ ಸಂಗತಿಯೂ ಅವರಿಗೆ ಗೊತ್ತಿತ್ತು. ಬೆಂಗಳೂರು ತಲುಪಿ ಲಕ್ಷ್ಮಣಪುರಿಯ ಮನೆಯ ಕಡೆಗೆ ಹೆಜ್ಜೆ ಹಾಕತೊಡಗಿದ ನಿಹಾರಿಕಾಳಿಗೆ ಹಳೆಯ ಘಟನೆಗಳೆಲ್ಲ ಒಂದೊಂದಾಗಿ ನೆನಪಾಗ್ತಾ ಇದ್ವು. ಆ ಮನೆಯಲ್ಲಿ ಈಗ ತನ್ನನ್ನು ತಂದೆಯಂತೆ ನಿಂತು ಸಲಹಿದ ಶೇಷ ಸುಬ್ಬಾಶಾಸ್ತ್ರಿಗಳು ಇಲ್ಲ, ಅವರ ಪತ್ನಿಯೂ ಇಲ್ಲ. ಆ ಮನೆಗೆ ಬಂದು ತನ್ನೆಡೆಗೊಂದು ಅನಿರ್ವಚನೀಯ ಮಮಕಾರ ಮತ್ತು ವಿಶ್ವಾಸ ಹೊರಗೆಡವುತ್ತಿದ್ದ ಬಾಬಾ ಶೇಖ್ ಸಲೀಂ ಕೂಡ ಇಲ್ಲ. ಬಂಡೆಗಲ್ಲಿನಂತೆ ದೃಢವಾಗಿ ತನ್ನ ಕಾವಲಿಗೆ ನಿಲ್ಲುತ್ತಿದ್ದ ಕಾಳಾಗ್ನಿ ರುದ್ರಮುನಿಯೂ ಇಲ್ಲ. ಅಲ್ಲಿ ಕೇವಲ ರಾಮು ಇದ್ದಾನೆ, ಶೇಷ ಸುಬ್ಬಾಶಾಸ್ತ್ರಿಗಳ ಅಂಗವಿಕಲ ಬುದ್ಧಿಮಾಂದ್ಯ ಮಗ. ಅವನನ್ನೇ ಅಲ್ಲವೇ ತಾನು ಅಕ್ಕರೆಯಿಂದ ರಾಮಣ್ಣ ಎಂದು ಕರೀತಾ ಇದ್ದದ್ದು. ಆಮೇಲೆ ಅವನಲ್ಲಿ ಜ್ವಾಲಾಮಾಲಿನಿಯ ಕೃಪೆಯಿಂದಾಗಿ ಆದ ಬದಲಾವಣೆಗಳಿಗೆ ತಾನೇ ಸಾಕ್ಷಿಯಾಗಿದ್ದಳು. ಆ ಮನೆಯಲ್ಲೇ ಅಲ್ಲವೇ ತನ್ನ ಮತ್ತು ಅಗ್ನಿನಾಥನ ನಡುವೆ ಪ್ರೇಮ ಫಲಿಸದ್ದು ಎಂದು ನೆನಪು ಮಾಡಿಕೊಂಡ್ಳು. ಹಾಗೆ ತನ್ನೊಂದಿಗೆ ತಾನೇ ಮಾತಾಡಿಕೊಳ್ಳುತ್ತಾ ಮೆಜೆಸ್ಟಿಕ್ನಿಂದ ನಡೆದು ಲಕ್ಷ್ಮಣಪುರಿ ತಲುಪಿದ ನಿಹಾರಿಕಾ ಶೇಷ ಸುಬ್ಬಾಶಾಸ್ತ್ರಿಗಳ ಮನೆಯ ಮುಂದೆ ನಿಂತು ಬಾಗಿಲ ಮೇಲೆ ಕೈಯಿಟ್ಟು ರಾಮಣ್ಣ ಎಂದು ಕೂಗಿದಳು. ಒಳಗಿನಿಂದ ಉತ್ತರ ಬರಲಿಲ್ಲ. ಆದರೆ ಬಾಗಿಲು ಕಿರ್ರೆಂಬ ಸದ್ದಿನೊಂದಿಗೆ ತೆರೆದುಕೊಂಡಿತ್ತು. ಎದುರಿಗೆ ಕಂಡ ದೃಶ್ಯ ನಿಹಾರಿಕಾಳನ್ನ ನಿಂತಲ್ಲೇ ಸಣ್ಣಗೆ ನಡುಗಿ ಹೋಗುವಂತೆ ಮಾಡಿತು. ಶಾಸ್ತ್ರಿಗಳಿದ್ದಾಗ ಮತ್ತೇನಲ್ಲದಿದ್ದರೂ ಚೊಕ್ಕಟವಾಗಿ ಲಕ್ಷಣವಾಗಿ ಲಕಲಕಿಸುತ್ತಿದ್ದ ಆ ಮನೆ ಸಾಕ್ಷಾತ್ ಪಾಳುಬಿದ್ದ ಶಿಥಿಲದಂತಾಗಿ ಹೋಗಿತ್ತು. ಕಡೆ ಪಕ್ಷ ಕಸವನ್ನು ಗುಡಿಸಿದಂತೆ ಕಾಣ್ತಾ ಇರಲಿಲ್ಲ. ಮನೆಯ ಅಂಗಳದಲ್ಲಿ ಹೆಸರೂ ಇಲ್ಲದ ಹುಚ್ಚು ಗಿಡಗಳು ಎಲ್ಲೆಂದರಲ್ಲಿ ಬೆಳೆದುಕೊಂಡಿದ್ದು, ಯಾವುದೋ ಗಬ್ಬು ವಾಸನೆ ಇಡೀ ಮನೆಯನ್ನ ಆವರಿಸಿಕೊಂಡಿತ್ತು. ಅಂಗಳದ ಮುಂದಿನ ವರಾಂಡದಲ್ಲಿ ಮುರುಕು ಕುರ್ಚಿಯೊಂದನ್ನ ಹಾಕಿಕೊಂಡು ಕುಳಿತಿದ್ದ ಶೇಷ ಸುಬ್ಬಾಶಾಸ್ತ್ರಿಗಳ ಮಗ ರಾಮು ಬಾಗಿಲು ತಳ್ಳಿಕೊಂಡು ಒಳಬಂದ ನಿಹಾರಿಕಾಳನ್ನ ನೋಡಿ, ಅಕ್ಕ ಎಂದು ಉದ್ಗರಿಸಿದ. ಆದರೆ ಅವನ ದನಿಯಲ್ಲಿ ಸಂಭ್ರಮದ ತೇವವೇ ಇರಲಿಲ್ಲ. ಅದೊಂದು ಬಾವಿಯ ಆಳದಲ್ಲಿ ಮಲಗಿದ ಅನಾಥ ಶವದ ಕೊನೆಯ ಚೀತ್ಕಾರದಂತಿತ್ತು. ಹೇಗಿದೆಯಾ ರಾಮಣ್ಣ ಎನ್ನುತ್ತಲೇ ಒಳಬಂದ ನಿಹಾರಿಕಾಳನ್ನ ರಾಮು ಅದೇಕೋ ಬೆದರಿದವನಂತೆ ನೋಡ್ತಾ ಇದ್ದ. ತನಗಾಗಿ ಜ್ವಾಲಾಮಾಲಿನಿಯನ್ನ ಒಲಿಸಿಕೊಂಡು ತನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸಿದವಳು ಮನೆಗೆ ಬಂದಾಗ ಅವಳನ್ನ ಸ್ವೀಕರಿಸಬೇಕಾಗುವ ಯಾವ ಸಂಭ್ರಮವೂ ರಾಮಣ್ಣನಲ್ಲಿ ಇರಲಿಲ್ಲ. ಇದ್ಯಾಕೆ ರಾಮಣ್ಣ ಮನೆ ಹೀಗಾಗಿದೆ ಕೇಳಿದಳು ನಿಹಾರಿಕಾ. ಒಂದು ಕ್ಷಣ ರಾಮುವಿನ ಕಣ್ಣುಗಳಲ್ಲಿ ಯಾವುದೋ ಭಯ ಮೋಡದಂತೆ ಹರಡಿಕೊಂಡಿತ್ತು. ತನ್ನೆಡೆಗೆ ಬರುತ್ತಿರುವ ನಿಹಾರಿಕಾಳನ್ನೇ ಅವನು ಭಯದಿಂದ ದಿಟ್ಟಿಸಿದ. ಆಮೇಲೆ ಇದ್ದಕ್ಕಿದ್ದಂತೆ ಅವನ ಅಗಲನೆಯ ಅಬೋಧ ಕಣ್ಣುಗಳಲ್ಲಿ ಒಸರಿ ನಿಂತ ನೀರು ಕಣ್ಣಲ್ಲೇ ಚಕ್ರತೀರ್ಥ ತಿರುಗಿದುವು. ಏನಾಗಿದೆ ರಾಮಣ್ಣ ಈ ಮನೆಗೆ? ಮತ್ತೆ ಕೇಳಿದಳು. ಹುತ್ತ ಎಂದಷ್ಟೇ ಹೇಳಿ ಕಣ್ಣೊರೆಸಿಕೊಂಡ ರಾಮು. ಅಷ್ಟರಲ್ಲಿ ಒಳಮನೆಯಿಂದ ಹೆಂಗಸೊಬ್ಬಳು ಸರಸರನೆ ವರಾಂಡಕ್ಕೆ ಬಂದಳು. ಅವಳನ್ನ ನೋಡಿದ ಕೂಡಲೇ ನಿಹಾರಿಕಾಳಿಗೆ ಗೊತ್ತಾಗೋಯ್ತು, ಈ ಮನೆ ಸರ್ಪ ಮುಷ್ಟಿಯಲ್ಲಿದೆ. ಆ ಹೆಂಗಸು ಕಣ್ಣು ಮಿಟುಕಿಸ್ತಾ ಇರಲಿಲ್ಲ ಮತ್ತು ಅವಳ ಚರ್ಮ ಹಾವಿನ ಪೊರೆಯಂತೆ ಪದರು ಪದರಾಗಿತ್ತು. ಮನೆಯೊಳಕ್ಕೆ ಆಯಾಚಿತವಾಗಿ ಬಗ್ಗಿ ನೋಡಿದ ನಿಹಾರಿಕಾಳಿಗೆ ಅದರ ಒಳಮನೆಯಲ್ಲೇ ಆಳುದ್ದ ಬೆಳೆದು ನಿಂತ ವಸ್ತುವೊಂದು ಕಾಣಿಸಿತು. ಹುತ್ತ. ಅವಳಿಗೆ ಆ ಮನೆಯಲ್ಲಿ ಇರಲೇಬೇಕಾದ ಅನಿವಾರ್ಯತೆಯೊಂದು ಇರದೇ ಹೋಗಿದ್ದಿದ್ರೆ ನಿಹಾರಿಕಾ ಖಂಡಿತವಾಗಿಯೂ ಲಕ್ಷ್ಮಣಪುರಿಯ ಮನೆಯಲ್ಲಿ ಒಂದೇ ಒಂದು ಕ್ಷಣಕ್ಕೂ ನಿಲ್ತಾ ಇರಲಿಲ್ಲ. ನಿಲ್ಲುವಂತಹ ವಾತಾವರಣ ಲವಲೇಶದಷ್ಟು ಇರಲಿಲ್ಲ. ಒಂದು ಕಾಲಕ್ಕೆ ಸಾತ್ವಿಕ ತಂತ್ರ ವಿದ್ಯಾ ನಿಪುಣ ಶೇಷಸುಬ್ಬಾಶಾಸ್ತ್ರಿಗಳು ಬದುಕಿದ ಮನೆಯೇನಾಯಿದು ಎನ್ನುವಂತಿತ್ತು. ಶಾಸ್ತ್ರಿಗಳ ಪತ್ನಿಗೆ ಅಂತಹ ಭಯಾನಕ ಕಾಯಿಲೆ ಇದ್ದಾಗಲೂ ಈ ಮನೆ ಇಷ್ಟೊಂದು ಹೀನ ಸ್ಥಿತಿಗೆ ತಲುಪಿರಲಿಲ್ಲ. ಮನೋದೈಹಿಕ ಅಂಗವೈಕಲ್ಯವಿದ್ದಾಗಲೂ ಈ ರಾಮಣ್ಣ ಇಷ್ಟೊಂದು ನಿಸ್ಸಹಾಯಕನಾಗಿರಲಿಲ್ಲ. ಬಾಗಿಲಲ್ಲಿ ಹೆಂಡತಿ ಬಂದು ನಿಂತ ಮರುಕ್ಷಣದಿಂದಲೇ ಅವನು ಮಾತು ಬಿದ್ದು ಹೋದವನಂತೆ ಕುಳಿತುಬಿಟ್ಟ. ಅವನಿಗೆ ಹೆಂಡತಿಯ ಆಜ್ಞೆಗಳು ಕಣ್ಣಂಚಿನಿಂದಲೇ ರವಾನೆಯಾಗುತ್ತಿವೆ ಎಂಬುದು ನಿಹಾರಿಕಾಳಿಗೆ ಮೊದಲ 2 ನಿಮಿಷಗಳಲ್ಲೇ ಗೊತ್ತಾಗಿ ಹೋಗಿತ್ತು. ಆದರೆ ತನ್ನ ಗ್ರಹಿಕೆಗಳ್ಯಾವನ್ನೂ ಅವಳು ತೋರಗೊಡಲಿಲ್ಲ. ಈ ಮನೆಯನ್ನ ಮೊದಲಿದ್ದ ಪಾಳು ಶಿಥಿಲದಂತಹ ಸ್ಥಿತಿಯಿಂದ ಹೊರತಂದು ನಂದಗೋಕುಲವನ್ನ ಆಗಿಸಿದ್ದವಳು ಅವಳೇ. ಅದೇ ಮನೆಯನ್ನ ಈಗ ಮತ್ತೆ ಸರಿಪಡಿಸಬೇಕು. ನಿಹಾರಿಕಾ ನಿಂತಲ್ಲೇ ನಿಟ್ಟುಸಿರಾದಳು. ಸಾಧ್ಯಂತವಾಗಿ ಇಡೀ ಮನೆಯನ್ನ ತನ್ನ ಅಂತಃಶಕ್ತಿಯ ಪ್ರೋಕ್ಷಾಳನಕ್ಕೆ ಒಳಪಡಿಸಿ ಎಲ್ಲವನ್ನೂ ಸರಿಪಡಿಸಿಬಿಡಬೇಕು ಎಂಬ ಬಯಕೆಯನ್ನ ಬದಿಗಿಟ್ಟು ಮೊದಲು ಈ ಮನೆಯ ಒಂದು ಭಾಗವನ್ನ ತನ್ನ ಮಟ್ಟಿಗೆ ಆವಾಸಯೋಗ್ಯವನ್ನಾಗಿ ಮಾಡಿಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದ್ಲು. ವರಾಂಡದಲ್ಲಿ ನಿಂತು ಒಂದೇ ಒಂದು ಮಾತು ಆಡದೆ ತನ್ನೆಡೆಗೆ ದುರುಗಟ್ಟಿ ನೋಡ್ತಾ ಇದ್ದ ರಾಮಣ್ಣನ ಹೆಂಡತಿಯ ಕಡೆಗೆ ತಿರುಗಿ, ನಿನ್ನ ಹೆಸರೇನಮ್ಮ? ಕೇಳಿದಳು. ಸಣ್ಣಗೆ ಒಮ್ಮೆ ನಾಲ್ಗೆ ಹೊರಹಾಕಿ ಗಬಕ್ಕನೆ ಒಳಕ್ಕೆಳೆದುಕೊಂಡ ಆ ಹೆಣ್ಣು ಮಾತೇ ಆಡ್ಲಿಲ್ಲ. ಎರಡನೇ ಬಾರಿಗೆ ಕೇಳೋದು ನಿಹಾರಿಕಾಳ ಪರಿಪಾಠವಲ್ಲ. ಆ ಮನೆಯ ಯಾವ ಮೂಲೆಯೂ ನಿಹಾರಿಕಾಳಿಗೆ ಅಪರಿಚಿತವಲ್ಲ. ಆದರೂ ತಾನು ಯಾವ ಕೋಣೆಯಲ್ಲಿ ಉಳಿಬೇಕು ಎಂಬುದರ ಬಗ್ಗೆ ಜಿಜ್ಞಾಸೆ ಇಟ್ಕೊಳ್ತು. ಒಳಮನೆಯಲ್ಲಿ ಈಗ ಆಳೆತ್ತರದ ಹುತ್ತ ಬೆಳೆದು ನಿಂತಿದೆ. ಅಲ್ಲಿ ಮನುಷ್ಯರಾರು ವಾಸಿಸಲಾರರು. ಈ ಹಿಂದೆ ಅಗ್ನಿನಾಥ ಇರ್ತಾ ಇದ್ದ ವರಾಂಡದ ಎಡಬದಿಯ ಕೋಣೆಯ ಒಂದು ಭಾಗವೇ ಬಿದ್ದು ಹೋಗಿದೆ. ಅಲ್ಲಿ ತಾನಿರಲು ಸಾಧ್ಯವಿಲ್ಲ. ವರಾಂಡದಲ್ಲಿ ಇದ್ದು ಬಿಡೋಣ ಅಂತಂದ್ರೆ ಅಲ್ಲೇ ರಾಮಣ್ಣ ಕುರ್ಚಿ ಹಾಕೊಂಡು ಕುಳಿತಿದ್ದಾನೆ. ಬಹುಶಃ ಅವನು ಹಗಲು ರಾತ್ರಿ ಇಡೀ ಹೀಗೆ ಕುಳಿತಿರ್ತಾನೆ. ಅದು ಅವನ ಇವತ್ತಿನ ಪರಿಸ್ಥಿತಿ. ಒಳಗೆ ಅಡಿಗೆ ಮನೆಯ ಪಕ್ಕದ ಕೋಣೆಯಲ್ಲಿ ಮೊದಲು ಶಾಸ್ತ್ರಿಗಳ ಪತ್ನಿ ಮಲಗಿರ್ತಾ ಇದ್ರು. ಅಲ್ಲಿರೋಣ ಅಂತ ಅಂದ್ಕೊಂಡ್ರೆ ರಾಮಣ್ಣನ ಹೆಂಡತಿ ಅಲ್ಲಿ ಚಾಪೆ ಹಾಸ್ಕೊಂಡು ಮಲಗಿರ್ತಾಳೆ ಎಂಬುದಕ್ಕೆ ಪುರಾವೆಗಳಿದ್ದವು. ನಿಹಾರಿಕಾಳಿಗೆ ಉಳಿದದ್ದು ಒಂದೇ ಕೋಣೆ, ಅದು ಶೇಷ ಸುಬ್ಬ ಶಾಸ್ತ್ರಿಗಳದ್ದು. ಅದು ಅವರ ದೇವರ ಕೋಣೆಯಾಗಿತ್ತು. ಅಲ್ಲಿ ಗಣೇಶನ ಆರಾಧನೆ ನಡೆದಿತ್ತು. ಅಷ್ಟ ದಿಗ್ಬಂಧನಗಳನ್ನ ಹಾಕಿಕೊಂಡು ಅದೆಷ್ಟು ಸಾವಿರ ರಾತ್ರಿಗಳನ್ನ ಅವರು ಆ ಕೋಣೆಯಲ್ಲಿ ಕಳೆದಿದ್ದರು. ಅದೆಷ್ಟು ನೀಲಾಂಜನದ ಸೊಡರುಗಳು ಆ ಕೋಣೆಯನ್ನ ಬೆಳಗಿದ್ದವು. ಇವತ್ತು ಆ ಕೋಣೆಯ ಪರಿಸ್ಥಿತಿ ಏನೇ ಆಗಿರಲಿ, ಈ ಮನೆಯಲ್ಲಿದ್ದಷ್ಟು ಕಾಲ ಶಾಸ್ತ್ರಿಗಳ ಕೋಣೆಯಲ್ಲೇ ಇರ್ತೀನಿ ಅಂತ ನಿಶ್ಚಯ ಮಾಡಿಕೊಂಡ ನಿಹಾರಿಕಾ ವರಾಂಡದಲ್ಲಿ ಇಟ್ಟಿದ್ದ ತನ್ನ ಪುಟ್ಟ ಚೀಲವನ್ನ ಎತ್ತಿಕೊಂಡು ಬಲಭಾಗದಲ್ಲಿದ್ದ ಕೋಣೆಯ ಕಡೆಗೆ ಎರಡು ಹೆಜ್ಜೆ ಹಾಕಿದಳು. ಇದ್ದಕ್ಕಿದ್ದಂತೆ ಒಳಮನೆಯಿಂದ ಗೊಳ್ಳನೆ ಆ ಹೆಂಗಸು ನಕ್ಕ ಶಬ್ದ ಕೇಳಿಸ್ತು. ಏಕೋ ನಿಹಾರಿಕಾಳಂತ ನಿಹಾರಿಕಾಳಿಗೆ ಒಂದು ಕ್ಷಣದ ಮಟ್ಟಿಗೆ ಧೈರ್ಯ ಉಡುಗಿ ಹೋದಂತಾಗಿ ಅವಳು ಹೆಜ್ಜೆ ಎತ್ತಿಡಲಾಗದೆ ನಿಂತುಬಿಟ್ಟಳು. ಒಳಗಿನಿಂದ ಆ ಹೆಂಗಸು ಗೊಳ್ಳು ಗೊಳ್ಳೆಂದು ನಗೋದು ಕೇಳಿಸ್ತಲೇ ಇತ್ತು. ರಾಮಣ್ಣ ಮಾತ್ರ ಅದ್ಯಾವುದೋ ತನಗೆ ಸಂಬಂಧವೇ ಇಲ್ಲವೇನೋ ಎಂಬಂತೆ ಕುಳಿತುಬಿಟ್ಟಿದ್ದ. ಈ ಬಾರಿ ಮನಸ್ಸು ಸ್ಥಿರ ಮಾಡಿಕೊಂಡು ನಿಹಾರಿಕಾ ಶಾಸ್ತ್ರಿಗಳ ಕೋಣೆಯ ಕಡೆಗೆ ನಡೆದು ಸುಮ್ಮನೆ ಮುಂದಕ್ಕೆ ಹಾಕಿದಂತಿದ್ದ ಅದರ ಬಾಗಿಲನ್ನ ತಳ್ಳಿದಳು. ತಳ್ಳಿದ್ದೊಂದೇ ಕ್ಷಣ ಆ ಹೊತ್ತಿನ ತನಕ ಕೋಣೆಯ ನೆಲದ ಮೇಲೆ ಆರಾಮಾಗಿ ಮೈಚೆಲ್ಲಿ ಮಲಗಿದ್ದವ್ರು ಯಾರೋ ದಡದಡನೆ ಎದ್ದು ನಿಂತು ಗಾಬರಿಯಿಂದ ಅವಸರ ಅವಸರವಾಗಿ ಉಸಿರಾಡಿದಂತಹ ಶಬ್ದ ಕೇಳಿಸ್ತು. ಒಳಗೆ ಯಾರೋ ಇದ್ದಾರೆ ಎಂಬುದು ನಿಹಾರಿಕಾಳಿಗೆ ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಯಿತು. ಆದರೆ ವರ್ಷಗಟ್ಟಲೆ ಬಾಗಿಲು ಹಾಕಿಯೇ ಇದ್ದಿದ್ರಿಂದ ಮತ್ತು ಕೋಣೆಗೆ ಇದ್ದ ಒಂದೇ ಒಂದು ಕಿಟಕಿಯನ್ನ ಕೂಡ ಶಾಶ್ವತವಾಗಿ ಮುಚ್ಚಿ ಹಾಕಿದ್ದಿದ್ರಿಂದ ಒಳಗೆ ಅದೊಂದು ತೆರನಾದ ಸಾಂದ್ರಗೊಂಡಂತಹ ಕತ್ತಲು ನೆಲೆಸಿತ್ತು. ಹೀಗಾಗಿ ಬಾಗಿಲು ದೂಡಿದ ಕೂಡಲೇ ಒಳಗೆ ದಡಬಡಿಸಿ ಎದ್ದು ನಿಂತವರ್ಯಾರು ಎಂಬುದು ನಿಹಾರಿಕಾಳಿಗೆ ತಕ್ಷಣ ಗೊತ್ತಾಗಲಿಲ್ಲ. ಎರಡು ಕ್ಷಣ ಕತ್ತಲಿಗೆ ಕಣ್ಣು ಕೀಲಿಸುತ್ತಿದ್ದಂತೆಯೇ ಕಣ್ಣುಗಳು ಕತ್ತಲಿಗೆ ಅಭ್ಯಾಸವಾದವು.
ನಿಹಾರಿಕಾ ಇನ್ನೊಂದು ಹೆಜ್ಜೆ ಎತ್ತಿ ಮುಂದಕ್ಕಿಟ್ಟಳು. ಇಟ್ಟ ಮರುಕ್ಷಣವೇ ಚಿಕ್ಕದೊಂದು ಚೀತ್ಕಾರ ಅವಳ ಕೊರಳಿಂದ ಉದ್ಭವವಾಗಿ ಇಡೀ ಮನೆಯನ್ನ ಅದು ಆಕ್ರಮಿಸಿಕೊಳ್ತು. ಶಾಸ್ತ್ರಿಗಳು ವರ್ಷಗಟ್ಟಲೆ ಬಳಸಿದ್ದ ದೇವರ ಕೋಣೆಯ ಒಳಗೆ ಆ ಅಸ್ಪಷ್ಟ ಬೆಳಕಿನಲ್ಲಿ ಸರಿಯಾಗಿ 6 ಅಡಿ ಉದ್ದದ ಗೋಧಿ ನಾಗರ ಹಾವೊಂದು ಅಪ್ಪಟ ಮನುಷ್ಯನಂತೆ ನೆಟ್ಟಗೆ ನಿಟಾರಾಗಿ ನಿಂತು ನಿಹಾರಿಕಾಳನ್ನೇ ನೋಡುತ್ತಿದೆ. ಅದರ ಕೆಳ ಮೈಯ ಪದರುಗಳು, ಗೀರುಗಳು, ಹೆಡೆಯ ವಿಸ್ತಾರ, ವಿನ್ಯಾಸ, ಕದಲುವ ನಾಲಗೆ, ರೆಪ್ಪೆಗಳಿಲ್ಲದ ನಿಶ್ಚಲ ಕಣ್ಣು, ಸಣ್ಣಗೆ ಕಂಪಿಸುವ ರೆಟ್ಟೆ ಗಾತ್ರದ ದೇಹ ಎಲ್ಲವೂ ನಿಹಾರಿಕಾಳಿಗೆ ತುಂಬಾ ಸ್ಪಷ್ಟವಾಗಿ ಕಾಣಿಸಿದವು. ಅವಳು ಮತ್ತೊಂದು ಹೆಜ್ಜೆ ಮುಂದಿಡೋಣವೇ ಅಂತ ಅಂದ್ಕೊಂಡ್ಲು. ಅಷ್ಟರಲ್ಲಿ ಹಿಸ್ಸೆಂದಿತು ಗೋಧಿ ನಾಗರ. ಓಹೋ, ಆ ಕೋಣೆಯೊಳಕ್ಕೆ ತನಗೀಗ ಪ್ರವೇಶವಿಲ್ಲ. ಶೇಷಸುಬ್ಬಾಶಾಸ್ತ್ರಿಗಳು ಬಾಳಿ ಹೋದ ಜಾಗದಲ್ಲೀಗ ಸರ್ಪ ಮೈ ಎತ್ತಿಕೊಂಡು ನಿಂತಿದೆ. ವರ್ಷಗಟ್ಟಲೆ ಬೇಟೆಯಾಡದೆ, ಯಾರನ್ನೂ ಕಚ್ಚದೆ, ಎಲ್ಲೂ ವಿಷ ಉಗುಳದೆ, ದಿವಿನಾಗಿ ಗಂಡಸೊಬ್ಬನ ಬಲಿಷ್ಠ ರೆಟ್ಟೆಯ ಗಾತ್ರಕ್ಕೆ ಬೆಳೆದ ಗಂಡು ನಾಗರ. ಅದಕ್ಕೆ ಹಾಗೆ ನಿಮಿಷಗಟ್ಟಲೆ ಇಡೀ ಮೈಯನ್ನ ಕೋಲಿನಂತೆ ನೆಲದಿಂದ ಮೇಲಕ್ಕೆತ್ತಿ ನಿಂತುಕೊಳ್ಳೋ ತಾಕತ್ತು ಬಂದ್ಬಿಟ್ಟಿದೆ. ಅದು ಮನುಷ್ಯರಿಗೆ ಹೆದರುವ ಸರೀಸೃಪವಲ್ಲ. ಅದಕ್ಕೆ ಜಡೆ ಸಿದ್ಧಿಯೇ ಬೇಕು. 16 ವರ್ಷದ ತನಕ ಚೆಲುವಸಂದ್ರದ ತೋಟದ ಮನೆಯಲ್ಲಿ ತನ್ನೆಲ್ಲ ಸಾಧನೆ, ವಿದ್ಯೆ, ಸಿದ್ಧಿಗಳನ್ನ ಮರೆತು ಅಗ್ನಿನಾಥನೊಂದಿಗೆ ಸಂಸಾರ ಮಾಡಿದ ನಿಹಾರಿಕಾಳಿಗೆ ಈಗ ಲಕ್ಷ್ಮಣಪುರಿಯ ಮನೆಯಲ್ಲಿ ಹೆಡೆಯೆತ್ತಿ ನಿಂತ ಗಂಡು ನಾಗರವನ್ನ ಹೊಡೆದೋಡಿಸಿ ಶೇಷ ಸುಬ್ಬಾಶಾಸ್ತ್ರಿಗಳ ಪೂಜೆಯ ಕೋಣೆಯನ್ನ ಆಕ್ರಮಿಸಿಕೊಳ್ಳುವ ಸ್ವಯಂ ಶಕ್ತಿ ಇಲ್ಲ. ನಿಹಾರಿಕಾ ಹೆಜ್ಜೆ ಹಿಂದಕ್ಕಿಟ್ಟಳು. ಮತ್ತೆ ಒಳಮನೆಯಿಂದ ಗೊಳ್ಳನೆ ಎದ್ದು ಬಂತು ನಗೆಯ ಅಲೆ. ಏಕೋ ನಿಹಾರಿಕಾಳ ಮೈಮೇಲೆ ಮುಳ್ಳು ಮೊಳೆತು ನಿಂತಂತಾಯಿತು. ಭಯಕ್ಕಿಂತಲೂ ಹೆಚ್ಚಾಗಿ ಆ ನಗುವು ಅದೊಂದು ತೆರನಾದ ಅಸಹ್ಯವನ್ನ ಹುಟ್ಟಿಸುವಂತಿತ್ತು. ಅವತ್ತಿನ ಮಟ್ಟಿಗೆ ನಿಹಾರಿಕಾ ಮತ್ತೆ ಶಾಸ್ತ್ರಿಗಳ ಕೋಣೆಯೊಳಕ್ಕೆ ಕಾಲಿಡುವ ಪ್ರಯತ್ನ ಮಾಡಲಿಲ್ಲ. ಎದ್ದು ನಿಂತ ಹಾವು ಅವಳು ಹಿಂದಕ್ಕೆ ಸರಿದ ಮರುಕ್ಷಣದಲ್ಲೇ ಮೈ ನೆಲಕ್ಕಿಳಿಸಿ ಕೋಣೆಯ ಮಧ್ಯದಲ್ಲೇ ಸುರುಳಿ ಸುತ್ತಿಕೊಂಡು ಕುಳಿತುಬಿಟ್ಟಿತು. ಅದರ ಕಣ್ಣುಗಳು ಮಾತ್ರ ನಿಹಾರಿಕಾಳ ಚಲನದ ಮೇಲೆಯೇ ನೆಟ್ಟಿದ್ದವು. ಈ ಹಾವು ತನ್ನ ಜೀವಮಾನದಲ್ಲಿ ಎಂದೂ ಮತ್ತೊಂದು ಹೆಣ್ಣು ಸರ್ಪದೊಂದಿಗೆ ತಳಿಕೆ ಹಾಕಿಕೊಂಡು ಮೈ ಮರೆತಿಲ್ಲ ಎಂಬುದು ಅದೇಕೋ ನಿಹಾರಿಕಾಳ ಪ್ರಜ್ಞೆಗೆ ಅಂಕುರಿಸಿತು. ಸ್ವಲ್ಪ ಹೊತ್ತು ಆ ಸೆಟೆದು ನಿಂತ ಹಾವಿನ ಚಿತ್ರವೇ ಕಣ್ತುಂಬ ಹೆಪ್ಪುಗಟ್ಟಿ ನಿಂತಂತಾದರೂ ಆನಂತರ ಚೇತರಿಸಿಕೊಂಡ ನಿಹಾರಿಕಾ ಶಾಸ್ತ್ರಿಗಳ ಮನೆಯ ಹಿಂಬದಿಯಿದ್ದ ಕಲ್ಲಿನ ಮೆಟ್ಟಲು ಹತ್ತಿ ಮನೆಯ ಮಾಳಿಗೆ ತಲುಪಿದಳು.
ಯಾವುದೋ ರಾಯನ ಕಾಲದ ಮನೆ. ಅದರ ಮಣ್ಣ ಮಾಳಿಗೆ ಸಾಕಷ್ಟು ಜರ್ಜರಿತವಾಗಿತ್ತು. ಅದರ ಮೇಲೆಲ್ಲ ಗರಿಕೆ ಬೆಳೆದಿತ್ತು. ಸ್ವಲ್ಪ ಹೊತ್ತು ಮಾಳಿಗೆಯ ಮೇಲೆ ಕದಲದೆ ನಿಂತ ನಿಹಾರಿಕಾ 10 ನಿಮಿಷಗಳ ನಂತರ ಕೆಲವು ನಿರ್ಧಾರಗಳಿಗೆ ಬಂದಳು. ಮತ್ತೆ ತಾನು ಜಡೆ ಸಿದ್ಧಿಯನ್ನ ಪೂಜಿಸಿ ಪ್ರಚೋದಿಸಿ ಆವಾಹನೆ ಮಾಡಿಕೊಂಡು ಹಿಂತಿರುಗುವ ತನಕ ತನಗೆ ಶಾಸ್ತ್ರಿಗಳ ಕೋಣೆಯ ಒಳಕ್ಕೆ ಆ ಗಂಡು ನಾಗರ ಕಾಲಿಡಲಿಕ್ಕೂ ಬಿಡೋದಿಲ್ಲ. ಅದರಿಂದ ತನಗೆ ಜೀವ ಭಯ ಇಲ್ಲದಲೇ ಇರಬಹುದು. ಆದರೆ ಒಂದು ಯಕ್ಕಶ್ಚಿತ್ ಸರ್ಪಕ್ಕೆ ಹೆದರಿ ತನ್ನನ್ನ ಮಗಳಿಗಿಂತಲೂ ಮಿಗಿಲಾಗಿ ಸಾಕಿದ ಶೇಷ ಸುಬ್ಬಾಶಾಸ್ತ್ರಿಗಳ ಕೋಣೆಯ ಒಳಕ್ಕೂ ಕಾಲಿಡದಂತಹ ನಿಷ್ಕ್ರಿಯಳು ತಾನಾಗಬಾರದು ಅಂತ ತೀರ್ಮಾನ ಮಾಡಿದ್ಲು. ಅವಳು ಆರಂಭಿಸಿದ ಅಖಂಡ ಸರ್ಪಯುದ್ಧಕ್ಕೆ ಅದು ಮೊದಲ ಆಹ್ವಾನದಂತಿತ್ತು. ಜಡೆ ಸಿದ್ಧಿಯ ಆಹ್ವಾನ ನಾಳೆಯೇ ಆಗಬೇಕು ಅಂತ ನಿಶ್ಚಯ ಮಾಡಿದಳು ನಿಹಾರಿಕಾ. ಅದಕ್ಕೆ ಸಾವಿರ ಸಿದ್ಧತೆಗಳು ಬೇಕು. ಅದಕ್ಕಿಂತ ಹೆಚ್ಚಾಗಿ ತನಗೆ ಬಾಬಾ ಇಸ್ಮಾಯಿಲ್ ಬೇಕು. ಆತನಿಲ್ಲದೆ ಭವಿತವ್ಯದ ಯಾವ ಕೆಲಸವೂ ಆಗಲಾರದು. ಅಲ್ಲೇ ಇದ್ದಾನ. ವಿಕ್ಟೋರಿಯಾ ಆಸ್ಪತ್ರೆಯ ಹಿಂದಿನ ಪುಟ್ಟ ದರ್ಗಾದ ಗೋರಿಯ ಮುಂದೆ ಕೈಗಂಬದಂತೆ ಇವತ್ತಿಗೂ ಅಲ್ಲೇ ಕುಳಿತಿದ್ದಾನ. ಅಸಲು ವಿಕ್ಟೋರಿಯಾ ಆಸ್ಪತ್ರೆಯ ಹಿಂದಿನ ಬೀದಿಗೆ ತಲುಪುವ ದಾರಿಯಾದರೂ ತನಗೆ ಸರಿಯಾಗಿ ನೆನಪಿದೆಯಾ? ಇಷ್ಟು ವರ್ಷಗಳ ನಂತರ ಬಾಬಾ ಇಸ್ಮಾಯಿಲ್ ತನ್ನನ್ನು ನೆನಪಿಟ್ಟುಕೊಂಡು ಗುರುತಿಸ್ತಾನ? ನಿಹಾರಿಕಾಳ ತಲೆಯ ತುಂಬ ಪ್ರಶ್ನೆಗಳೇ ಇದ್ದವು. ನೆತ್ತಿಯ ಮೇಲೆ ಸೂರ್ಯ ಮಂಕಾಗತೊಡಗಿದ್ದ. ಬಾಬಾ ಇಸ್ಮಾಯಿಲ್ ಇವತ್ತು ದರ್ಗಾದಲ್ಲಿ ಇದ್ದೇ ಇರುತ್ತಾನೆ. ಅವನಿಗೆ ಇದು ಸೌಭಾಗ್ಯದ ಶುಕ್ರವಾರ. ದರ್ಗಾದ ಒಳಗಿನ ಗೋರಿಯ ಮುಂದಿನಿಂದ ಕದಲುವುದೇ ಇಲ್ಲ. ಇಳಿಸಂಜೆ ಇಲ್ಲಿಂದ ಹೊರಟರೆ ಪೂರ್ತಿ ಕತ್ತಲಾಗೋದ್ರೊಳಗಾಗಿ ದರ್ಗಾ ಸೇರಿಕೊಳ್ಳುತ್ತೇನೆ ಅಂತ ತನಗೆ ತಾನೇ ಹೇಳಿಕೊಂಡವಳೇ ಕಲ್ಲಿನ ಮೆಟ್ಟಲುಗಳನ್ನ ಇಳಿದು ವರಾಂಡಾದಲ್ಲಿ ಕಲ್ಲಿನಂತೆ ಕುಳಿತಿದ್ದ ರಾಮುವಿಗೊಂದು ಮಾತು ಹೇಳದೆ ಲಕ್ಷ್ಮಣಪುರಿಯ ಮನೆಯಿಂದ ಹೊರಬಿದ್ದು ದಡದಡನೆ ನಡೀತಾ ಇದ್ಲು ನಿಹಾರಿಕಾ. ಬೆಂಗಳೂರು ತನ್ನ ಊಹೆಗೂ ಮೀರಿ ಬದಲಾಗಿದೆ ಅಂತ ಅನ್ನಿಸ್ತು. ಆದರೆ ರಸ್ತೆಗಳು ಇದ್ದಲ್ಲೇ ಇವೆ, ದಿಕ್ಕುಗಳು ಬದಲಾಗೋದಿಲ್ವಲ್ಲ. ಮೈಸೂರು ರೋಡಿನ ಸ್ಮಶಾನಕ್ಕೆ ಹೋಗುವ ದಾರಿಯಲ್ಲೇ ಇದೆ ಬಾಬಾ ಇಸ್ಮಾಯಿಲ್ ವಾಸಿಸುವ ದರ್ಗಾ. ಬಿರಬಿರನೆ ನಡೆಯತೊಡಗಿದಳು. ಆಸ್ಪತ್ರೆಯ ಬೆನ್ನ ಗೋಡೆ ಕಾಣಿಸ್ತಾ ಇತ್ತು. ಅಲ್ಲಿಂದ 10 ಮಾರು ದೂರ ದರ್ಗಾದ ಮುಂದೆ ಸಾಕಷ್ಟು ಜನರಿದ್ದರು. ಶುಕ್ರವಾರದ ಸಂಜೆಯಾದ್ದರಿಂದ ಜನ ಜಾಸ್ತಿ. ಹಸಿರು ಕಣ್ಣಿನ ವಿಕ್ಷಿಪ್ತ ಫಕೀರ ಬಾಬಾ ಇಸ್ಮಾಯಿಲ್ ದರ್ಗಕ್ಕೆ ಬಂದವರಿಗೆಲ್ಲ ಯಾವುದೋ ಮಂತ್ರ ಮಣಮಣಿಸಿ ಕೈಲಿದ್ದ ನವಿಲುಗರಿಯ ಜೊಂಪೆಯನ್ನ ಬಂದವರ ಭುಜಕ್ಕೆ ತಾಕಿಸಿ ಶ್ರದ್ಧೆಯಿಂದ ಅವರಿಗೊಂದು ಚಿಕ್ಕ ತಾಯ್ತ ಕಟ್ಟಿಕೊಡ್ತಾನೆ. ದೇವರು ಸುಳ್ಳಾಗಬಹುದು, ಬಾಬಾ ಇಸ್ಮಾಯಿಲ್ನ ಶ್ರದ್ಧೆ ಸುಳ್ಳಾಗೋದಿಲ್ಲ. ಆ ಶ್ರದ್ಧೆಯ ಒಳಗಿನಿಂದ ಆವಿರ್ಭಾವಗೊಂಡ ಅವನ ಆಶೀರ್ವಾದ ಸುಳ್ಳಾಗೋದಿಲ್ಲ. ಸಾಲು ಸಾಲು ಜನರ ಮಧ್ಯೆ ನುಸುಳಿಕೊಂಡು ಪುಟಾಣಿ ದರ್ಗಾದೊಳಕ್ಕೆ ಹೋದ ನಿಹಾರಿಕಾ ಗೋರಿಯ ಮುಂದೆ ಕೈಗಂಬದಂತೆ ಕುಳಿತು ಯಾವುದೋ ಮಗುವಿಗಾಗಿ ತಾಯ್ತ ಸುತ್ತುತ್ತಾ ಕಣ್ಮುಚ್ಚಿಕೊಂಡು ಮಂತ್ರ ಮಣಮಣಿಸುತ್ತಿದ್ದ ಬಾಬಾ ಇಸ್ಮಾಯಿಲ್ನ ಮುಂದೆ ಮಂಡಿಯೂರಿ ಕುಳಿತು ತಲೆಬಾಗಿ ನಮಸ್ಕರಿಸಿದಳು.
ಪರ್ವರ್ದಿಗಾರ್! ಕಣ್ಣು ಮುಚ್ಚಿ ಕುಳಿತ ಬಾಬಾ ಇಸ್ಮಾಯಿಲ್ ಆ ಸ್ಥಿತಿಯಲ್ಲೇ ಉದ್ಗರಿಸಿದ. ಅವನ ಉದ್ಗಾರದಲ್ಲಿ ಒಂದು ನೋವಿತ್ತು. ಏಳು ತಾಯಿ, ಮಕ್ಕಳ ಸಮಾನರಾದವರ ಕಾಲಿಗೆ ತಾಯಂದಿರು ನಮಸ್ಕಾರ ಮಾಡಬಾರದು. ಮಕ್ಕಳ ಆಯುಷ್ಯ ಕಡಿಮೆಯಾಗುತ್ತದಂತೆ. ಏಳು ಏಳು, ಗೋರಿಗೆ ಒಂದು ಕೈ ಮುಗಿದು ಆಚೆ ಕೂತಿರು. ಇನ್ನು 10 ನಿಮಿಷದಲ್ಲಿ ನನ್ನ ಜಂಜಡ ಮುಗಿಸ್ಕೊಳ್ತೇನೆ. ಆಮೇಲೆ ನಿನ್ನದೇ ಅಪ್ಪಣೆ. ಕಣ್ಣು ಮುಚ್ಚಿಕೊಂಡು ಕುಳಿತೆ ಅದಿಷ್ಟನ್ನು ಹೇಳಿದ ಬಾಬಾ ಇಸ್ಮಾಯಿಲ್. ಒಂದೇ ಒಂದು ಸಲ ಅವನ ಹಸಿರು ಕಣ್ಣುಗಳನ್ನ ಹತ್ತಿರದಿಂದ ನೋಡಬೇಕು ಅನ್ನಿಸ್ತು ಅವಳಿಗೆ. ಕತ್ತಲಾದಂತೆಲ್ಲ ಅವುಗಳ ಪ್ರಖರತೆ ಹೆಚ್ಚಾಗುತ್ತದಲ್ಲವೇ? ಬಾಬಾ ಇಸ್ಮಾಯಿಲ್ ಕತ್ತಲಲ್ಲೇ ಎಲ್ಲವನ್ನೂ ಸ್ಫುಟವಾಗಿ ನೋಡಬಲ್ಲ. ಹಾಗಂತ ನೆನಪಿಸಿಕೊಳ್ಳುತ್ತಲೇ ದರ್ಗಾದ ಜಂಗುಳಿಯಿಂದ ಈಚೆಗೆ ಬಂದಳು ನಿಹಾರಿಕಾ. 10 ನಿಮಿಷ ದರ್ಗಾದ ಎದುರಿನ ಜಂಗುಳಿ ಕರಗಿತು. ಬಾಬಾ ಇಸ್ಮಾಯಿಲ್ ತನ್ನ ಹಸಿರು ನಿಲುವಂಗಿ ಮತ್ತು ತಲೆಗೆ ಸುತ್ತಿದ ಹಸಿರು ವಸ್ತ್ರಗಳ ಮರೆಯಲ್ಲಿ ಬಂದು ಒದಗಿದ ವೃದ್ಧಾಪ್ಯವನ್ನ ಅಡಗಿಸಿಡಲಾಗದವನಂತೆ ನಿಧಾನವಾಗಿ ನಿಹಾರಿಕಾಳು ನಿಂತಿದ್ದ ಕಡೆಗೆ ನಡೆದು ಬಂದ. ಆತನ ನಡಿಗೆ ಕೊಂಚ ಜೋಲಿ ಹೊಡೆಯುತ್ತಿದೆ ಅಂತ ಅನ್ನಿಸ್ತು. ವಯಸ್ಸು ತನಗೆ ಇಷ್ಟೊಂದಾಗಿದೆ, ಇನ್ನು ಬಾಬಾ ಇಸ್ಮಾಯಿಲ್ನಿಗೆ ಆಗಿದ್ದೀತೆ ಅಂತ ಅಂದ್ಕೊಂಡ್ಲು. ಅವರಿಬ್ಬರೂ ಏನೊಂದನ್ನು ಮಾತನಾಡದೆ ಮೊದಲೇ ಹಾಗಂತ ನಿರ್ಧರಿಸಿದ್ದರೇನೋ ಎಂಬಂತೆ ರಸ್ತೆ ದಾಟಿ ವಿಕ್ಟೋರಿಯಾ ಆಸ್ಪತ್ರೆಯ ಹಿಂಬಾಗಿಲನ್ನ ಸರಿಸಿಕೊಂಡು ಆವರಣದ ಒಳಕ್ಕೆ ಕಾಲಿಟ್ಟರು. ಅಲ್ಲಿ ದೀಪಗಳಿರಲಿಲ್ಲ. ಆದರೆ ಇಬ್ಬರಿಗೂ ಆ ಜಾಗ ಹೊಸತಲ್ಲ. ಅದು ವಿಕ್ಟೋರಿಯಾದ ಹಿತ್ತಲು ಮತ್ತು ಶವದ ಮನೆಯ ಅಂಗಳ. ಅಲ್ಲಿರುವ ಪುಟ್ಟ ಕಟ್ಟೆಯ ಮೇಲೆ ನಿಹಾರಿಕಾಳೆ ಕುಳಿತೆದ್ದು ಹೋಗಿದ್ದಾಳೆ. ಬಾಬಾ ಇಸ್ಮಾಯಿಲ್ಗೆ ಅದು ಸ್ವಂತ ಮನೆಗಿಂತ ಹೆಚ್ಚು. ಆ ಕಟ್ಟೆಯ ಮೇಲೆ ಹಗಲುಗಳಲ್ಲಿ ಜನ ಕೂಡುತ್ತಾರೆ. ಕೆಲವೊಮ್ಮೆ ಅದರ ಮೇಲೆಯೇ ಹೆಣವಿಳಿಸುತ್ತಾರೆ. ಅದರಲ್ಲೂ ಮಕ್ಕಳ ಹೆಣಗಳು. ಎಲ್ಲಿ ಸತ್ತವರೋ, ಹೇಗೆ ಸತ್ತವರೋ, ಯಾರು ಕರೆತರುತ್ತಾರೋ, ಪ್ರತಿನಿತ್ಯ ಆ ಕಟ್ಟೆಯ ಸಮ್ಮುಖಕ್ಕೆ ಹತ್ತಾದರೂ ಹೆಣ ಬಂದಿಳೀತವೆ. ಮರುದಿನ ಎದೆ ಕುಯ್ಯಿಸಿಕೊಂಡು ಮೈಯೆಲ್ಲ ಹೊಲಿಗೆ ಹಾಕಿಸ್ಕೊಂಡು ಹೊರಟು ಹೋಗ್ತವೆ. ಅದಕ್ಕಿಂತ ಪ್ರಶಸ್ತವಾದ ಸ್ಥಳ ಮತ್ತೊಂದಿರಲಾರದು. ಸಂಜೆ ಮುಗಿದು ಕತ್ತಲು ಹರಡಿಕೊಳ್ತಾ ಇದ್ದಂತೆಯೇ ವಿಕ್ಟೋರಿಯಾದ ಶವದ ಮನೆಯ ಅಂಗಳದ ಕಟ್ಟೆಯ ಮೇಲೆ ಅದೊಂದು ತೆರನಾದ ನಿಗೂಢ ಮೌನದ ಸ್ಥಾಪನೆ ಆಗುತ್ತದೆ. ಕಟ್ಟೆಯ ಮೇಲೆ ಕುಳಿತಾದ ಮೇಲೆ ಆ ನಿಗೂಢ ಮೌನವನ್ನ ಸೀಳುತ್ತಾ, ಬಾಬಾ, ಸರ್ಪಯುದ್ಧ ಶುರುವಾಗೋದಕ್ಕಿದೆ. ನನಗೆ ನಿಮ್ಮ ಸಹಾಯ ಬೇಕು. ಅಗ್ನಿನಾಥರು ಉತ್ತರ ದಿಕ್ಕಿಗೆ ಹೋಗಿದ್ದಾರೆ. ಯಾವಾಗ ಹಿಂತಿರುಗುತ್ತಾರೋ ನೆಚ್ಚಿಗೆ ಇಲ್ಲ. ಇವಾಗ ನಾನು ಒಬ್ಬಂಟಿ, ನೀವೇ ದಾರಿ ತೋರಿಸಬೇಕು. ಏರಿಳಿತಗಳಿಲ್ಲದೆ ನಿರುದ್ವೇಗದಿಂದಲೇ ಮಾತಾಡ್ತಾ ಇದ್ಲು ನಿಹಾರಿಕಾ. ಬಾಬಾ ಇಸ್ಮಾಯಿಲ್ ತನ್ನ ಎರಡೂ ಕೈಗಳನ್ನ ಕಣ್ಣಿಗೊತ್ತಿಕೊಂಡವನೇ, ಅಪ್ಪಣೆ ಕೊಡಬೇಕು ತಾಯಿ, ಮಕ್ಕಳಿಗೆ ದಾರಿ ತೋರಿಸೋಳ್ ನೀನು ಅಂದ್ಬಿಟ್ಟ. ಇಬ್ಬರಿಗೂ ತಮ್ಮ ತಮ್ಮ ಸ್ಥಾನಮಾನಗಳು, ತಂತ್ರಲೋಕದ ನಿಯಮಗಳು ಮತ್ತು ದಾಟಬಾರದ ಗೆರೆಗಳು ನೆನಪಿವೆ ಎಂಬುದು ಖಾತ್ರಿಯಾಯಿತು. ವಾಮಾಚಾರದ ದೇಗುಲಕ್ಕೆ ಇರುವ 1000 ಮೆಟ್ಟಿಲುಗಳ ಪೈಕಿ ಕೊನೆಯ ಮೆಟ್ಟಿಲಿಗೆ ಹತ್ತಿರದಲ್ಲಿ ಇದ್ದಾಳೆ ನಿಹಾರಿಕಾ. ಬಾಬಾ ಇಸ್ಮಾಯಿಲ್ ಹೆಚ್ಚೆಂದರೆ 10 ಮೆಟ್ಟಿಲು ಹತ್ತಿದ್ದಾನು. ಆದರೂ ಹಿರಿಯನೆಂಬ ಗೌರವ, ಹೀಗಾಗಿ ವಿನಂತಿಯ ದನಿಯಲ್ಲಿ ಮಾತನಾಡಿದ್ದ. ಅದಕ್ಕೆ ಪ್ರತಿಯಾಗಿ ಸರಿಯಾದ ಉತ್ತರವನ್ನೇ ನೀಡಿದ್ದ ಬಾಬಾ ಇಸ್ಮಾಯಿಲ್. ಆತ ನಿಹಾರಿಕಾ ಎದುರಿಸಲಿರುವ ಸರ್ಪಯುದ್ಧಕ್ಕೆ ತನ್ನ ಸರ್ವಸ್ವವನ್ನು ಧಾರೆ ಎರಲು ಸಿದ್ಧನಿದ್ದ. ಗೋರಿಯ ಮುಂದೆ ಕೈಗಂಬದಂತೆ ಕುಳಿತು ಬೆಳ್ಳಿ ರೇಕುಗಳ ತಾಯ್ತ ಕಟ್ಟುವ ಬದಲು ನಿಹಾರಿಕಾಳ ಮಹಾಯುದ್ಧದಲ್ಲಿ ಆಹುತಿಯಾಗಿ ಹೋಗುವುದೇ ಶ್ರೇಷ್ಠವೆಂಬುದು ಅವನಿಗೂ ಗೊತ್ತಿತ್ತು. ಅದಕ್ಕಾಗಿ ಅವನು ಮಾನಸಿಕವಾಗಿ ಸಿದ್ಧನಾಗಿಯೂ ಇದ್ದ. ಆದರೆ ವಯಸ್ಸು, ನಿಹಾರಿಕಾ ಕೈಗೊಳ್ಳಲಿರುವ ಪುನರ್ಸಿದ್ಧಿಗಳಿಗೆ, ಆ ಪೂಜೆಗಳಿಗೆ, ತಂತ್ರ ವಿಧಾನಗಳಿಗೆ ಅವಳಿಗೆ ಬೇಕಾದುದೆಲ್ಲವನ್ನೂ ಒದಗಿಸಬಲ್ಲ ಶಕ್ತಿವಂತನಾದ ಸಹಾಯಕನೊಬ್ಬನ ಅವಶ್ಯಕತೆ ಇತ್ತು. ಅದು ತನ್ನಿಂದ ಆಗದ ಕೆಲಸವೆಂಬುದು ಬಾಬಾ ಇಸ್ಮಾಯಿಲ್ನಿಗೆ ನಿಹಾರಿಕಾಳಿಗಿಂತ ಚೆನ್ನಾಗಿಯೇ ಗೊತ್ತಿತ್ತು. ಹಾಗೆ ಅವಳು ಅವತ್ತೇ ತನ್ನ ಸೌಭಾಗ್ಯದ ಶುಕ್ರವಾರದಂದು ದರ್ಗಾದ ತನಕ ಬಂದು ಸಹಾಯ ಕೇಳುತ್ತಾಳೆಂದು ಗೊತ್ತಿತ್ತೇನೋ ಎಂಬಂತೆ ಬಾಬಾ ಇಸ್ಮಾಯಿಲ್ ನಿಹಾರಿಕಾಳ ಸಮಸ್ಯೆಗೆ ಒಂದು ಉತ್ತರವನ್ನ ಸಿದ್ಧಪಡಿಸಿಬಿಟ್ಟಿದ್ದ. ತಾಯಿ, ನಿಮಗೆ ಒಪ್ಪಿಗೆ ಆಗ್ತದೋ ಇಲ್ವೋ ಗೊತ್ತಿಲ್ಲ, ನನ್ನ ಪರಿಚಯದ ಹುಡುಗನೊಬ್ಬನಿದ್ದಾನೆ, ಕಾಪಾಲಿಕರವನು. ಮಹಾ ಉದ್ವೇಗದ ಹುಡುಗ. ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಸಾಧನೆ ಮಾಡಿಕೊಂಡಿದ್ದಾನೆ. ಪಳಗಿದ ಕಸುಬುದಾರ. ನೀವು ಅವನನ್ನೊಂದ್ಸಲ ನೋಡ್ಬಿಡಿ. ನಿಮಗೆ ಒಪ್ಪಿಗೆ ಆದರೆ ಜೊತೆಗಿಟ್ಕೊಳ್ಳಿ. ನಿಮ್ಮಂಥವರಿಗಾಗಿ ನಾಲಿಗೆ ಕಿತ್ತಿಟ್ಟಾದರೂ ದುಡಿತಾನೆ ಅಂದ. ನಿಹಾರಿಕಾಳಿಗೆ ಕಾಪಾಲಿಕರ ಸಂಗತಿ ಗೊತ್ತಿಲ್ಲದ್ದೇನಲ್ಲ. ಅಘೋರಿಗಳೊಂದಿಗೆ ಬದುಕಿದವಳಿಗೆ ಕಾಪಾಲಿಕರನ್ನ ಸಂಭಾಳಿಸೋದು ಕಷ್ಟವೂ ಅಲ್ಲ. ದಕ್ಷಿಣದವನ? ಸಹಜವೆಂಬಂತೆ ಕೇಳಿದಳು. ಅಲ್ಲ ತಾಯಿ, ಉತ್ತರ ಕಾಪಾಲಿಕ. ಬಾಬಾ ಇಸ್ಮಾಯಿಲ್ ಕೊನೆಯ ಮಾತನ್ನ ಆಡಿದ್ದ. ಈ ಉತ್ತರ ಕಾಪಾಲಿಕ ಯಾರು?